ನೋಡಿ, ಒಳ್ಳೆ ಗಂಡನಾಗಿ ಒಳ್ಳೆ ಮಗನಾಗಿ ಇದ್ರೆ ಶ್ರೀರಾಮಚಂದ್ರನ್ ರೀತಿ ಆಗಿರ್ಬೇಕು.
ಫೋಟೋ ಕೃಷ್ಣನ್ ಬಾಲಕೃಷ್ಣನ್ ಹಾಕೊಂಡಿರ್ತಾರೆ, ಆದ್ರೆ ಮಗ ಶ್ರೀರಾಮಚಂದ್ರನ್ ತರ ಮಗ
ಹೌದು ಹೌದು ಹೌದು, ಖಂಡಿತ.
ತಾಯಂದ್ರು, ನಮ್ಮ ತಾಯಂದ್ರು ಹೇಳೋದು.
ಖಂಡಿತ.
ಸೊ ಮರ್ಯಾದಾ ಪುರುಷೋತ್ತಮ ರಾಮ್ಜಿ ಅವರ ಭಾರ್ಯ ಆಗಿ, ಪತಿವ್ರತೆ ಪತ್ನಿಯಾಗಿ ಎಂತೆಂಥ ಕಷ್ಟ ಕಾರ್ಪಣ್ಯಗಳು, ರಾಣಿಯಾಗಿ ಇದ್ದವಳು, ಅಂದರೆ ರಾಜ್ಕುಮಾರಿಯಾಗಿ ಬೆಳೆದವಳು, ಕಾಡಿಗೆ ಹೋಗಿ ಕಾಡಿನ ಗೆಡ್ಡೆಗೆಣಸಂದರೆ ಕಂಪ್ಲೀಟ್ಲಿ ಒಬ್ಬ ಪತಿವ್ರತೆ ನಾರಿ ಅಷ್ಟೇ ಅಲ್ಲ, ಆ ಒಂದು ನಾರು ಬಟ್ಟೆಯನ್ನು ಕಾವಿಯನ್ನು ಎಲ್ಲಿ ಅಂದರೆ ಇಂಥದ್ದು ಮಾಡಿಲ್ಲ ಅಂತಿಲ್ಲ,
ಹೌದು, ಎಂಥ ಕಷ್ಟದಲ್ಲೂ ಕೂಡ ಗಂಡನ ಜೊತೆಯಾಗಿದ್ದವಳು, ಹೌದು.
ನಗ್ನಗ್ತಾ ಇದ್ದವಳು. ಸೊ ಹಿಂಗಾಗಿ ಅವರು ಕೂಡ ಸೀತಾಮಾತೆ ಕೂಡ ತುಂಬ ಆದರ್ಶಪ್ರಾಯರಾಗಿ ನಿಲ್ತಾರೆ.
ಹೌದು,
ಅವರು ಐಡಿಯಲ್. ಅದಕ್ಕೆ ರಾಮ್ ಸೀತಾಕಿ ಜೋಡಿ ಎಲ್ಲ ಉತ್ತರದಿಂದ ದಕ್ಷಿಣವರೆಗೂ, ಉದ್ದಗ್ಲಕ್ಕೂ ಈಸ್ಟ್ ವೆಸ್ಟ್ ಎಲ್ಲ ಐಡಿಯಲ್ ಜೋಡಿ ಅಂದರೆ ರಾಮ್ ಸೀತಾ ಜೋಡಿ.
ಹೌದು.
ಸೊ ಸೀತೆ ನೋಡಿ ಅಗ್ನಿ ಪ್ರವೇಶದ ಸಮಯದಲ್ಲಿ ಎಂಥ ಒಂದು ಚಾಲೆಂಜಿಂಗ್ ಒಂದು ಆ್ಯಕ್ಟ್ ಅದು. ನಂದೇನು ತಪ್ಪಿಲ್ಲ ಅಂತ ಆಕೆ ಹೇಳ್ಬೋದಾಗಿತ್ತು, ಆ ಥರ ಇಲ್ಲ, ನಂದೇನು ತಪ್ಪಿಲ್ಲ ಅನ್ನೋ ರಾಮದೇವ್ರು ಹೇಳಿದ್ಮೇಲೆ, ಪತಿ ಹೇಳಿದ್ಮೇಲೆ ಮುಗೀತು ಅಂದರೆ ಕಣ್ಣು ಮುಚ್ಕೊಂಡು ಚಾಚು ತಪ್ಪದೆ ಆಜ್ಞಾ ಪಾಲನೆಯನ್ನು ಮಾಡಿದಂಥ ಮಹಾನ್ ಮಾತೆ.
ಹೌದು.
ಇವೆಲ್ಲ ಆದರ್ಶಗಳು ನಾವು ರಾಮಾಯಣದಲ್ಲಿ ನೋಡ್ತೀವಿ. ಇನ್ನು ಸೀತಾಮಾತೆ ಬಗ್ಗೆ ಎಷ್ಟೋ ಹರಿದಾಸರು ಹಾಡುಗಳನ್ನ ಬರೆದಿದ್ದಾರೆ. ರಾವಣ ಸೀತಾಪಹರಣ ಮಾಡಿಕೊಂಡು ಅಶೋಕವನದಲ್ಲಿ ಇಟ್ಟಾಗ ನಮ್ಮ ಆಂಜನೇಯ ದೇವರು ಬರ್ತಾರೆ, ಬಂದ್ಬಿಟ್ಟು ರಾಮದೇವ್ರು ಕಳಿಸ್ತಾರೆ,
ಅಲ್ಲೇ ಇದ್ದಾರೆ ಅಂತ ತೋರಿಸ್ಕೊಟ್ಟಿದ್ದು ಆಂಜನೇಯ. ಹೌದು, ರಾಮನಿಗೆ.
ಸೊ ಅಲ್ಲಿಗೆ ಬರೋ ತನಕ ಅವರು ಏನು ಆರ್ಭಟ ಇದು ಮಾಡ್ತಾರೆ, ಅವರು ಏನು ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ ಇದರಲ್ಲಿ ಲಂಕಾದಲ್ಲಿ ಅಂದರೆ ಅದರೊಂದು ಸುಂದರವಾದ ವರ್ಣನೆ ಹರಿದಾಸರು ಬರೆದಿದ್ದಾರೆ ಒಂದು ಹಾಡು. ನೋಡಿದ್ಯಾ ಸೀತಮ್ಮ ನೀ ನೋಡಿದೆಯಾ, ನೋಡಿದ್ಯಾ ಸೀತಮ್ಮ ನೀ ನೋಡಿದೆಯಾ, ನೋಡಿದ್ಯಾ ಸೀತಮ್ಮ ನೀ ನೋಡಿದೆಯಾ, ನೋಡಿದ್ಯಾ ಸೀತಮ್ಮ ನೋಡಿದೆಯಾ ಹನುಮನಾರ್ಭಟವಾ, ನೋಡಿದೆಯಾ ಹನುಮನಾರ್ಭಟವಾ, ಹಾಳು ಮಾಡಿದ ಕ್ಷಣದಲ್ಲಿ.
ಮನವ ನೋಡಿದ್ಯಾ ಸೀತಮ್ಮ, ನೀ ನೋಡಿದೆಯಾ, ನೋಡಿದ್ಯಾ ಸೀತಮ್ಮ, ನೋಡಿದೆಯಾ ಎಲ್ಲ ಹೇಳ್ತಾರೆ. ಅವಾಗ ಮಾತೆ ನಿನ್ನಾಜ್ಞೆಯ ಕೊಂಡು ಆರ ಭೀತಿಯೂ ಇಲ್ಲದೆ ಫಲವ ಉಂಡು ದೈತ್ಯರಂತೆ ಬರಲು ಭಾರಿ ಹಿಂಡು. ಆಹಾ, ವಾತ ಜಾತ ಬಂದ ಪಾತಕಿಗಳನ್ನೆಲ್ಲ ತಾ ತವಕದಿ ಕೊಂದು ಭೂತಳನ್ನು ಆಳಿದ. ಅಂದರೆ ಹನುಮಂತ ದೇವರು ಬಂದಾಗ ಒಂದು ಸೀತಮ್ಮನಿಗೆ ಕೊಟ್ಟಂಥ ಇದು ಆ ಒಂದು ಇದನ್ನು ತೊಗೊಂಡು ಬರೋವಂಥ ಒಂದು ಸಿಚುವೇಶನ್ ಇರ್ಬೋದು. ಮುಂದೆ ಸಂಜೀವಿನಿ, ಲಕ್ಷ್ಮಣನಿಗಾಗಿ ಸಂಜೀವಿನಿ ಪರ್ವತವನ್ನು ಆ ಅಡ್ವೆಂಚರ್ ಇರ್ಬೋದು.
ಹೌದು ಹೌದು ಹೌದು.
ಸೊ ಅದೆಲ್ಲ ಅವ್ರು ಹೇಳ್ತಾರೆ, ಎಲ್ಲ ಜೈ ಶ್ರೀರಾಮ್ ಅಂದ್ಕೊಂಡೇ ಮಾಡಿದೆ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ಕೂಡ.
ಸೊ ಜೈ ಶ್ರೀರಾಮ್, ಪ್ರತಿಯೊಂದಕ್ಕೂ ಬೀಜ ಮಂತ್ರ ಜೈ ಶ್ರೀರಾಮ್.
ಹೌದು. ಜೈ ಶ್ರೀರಾಮ್.
ಹಾಂ, ಅದಕ್ಕೆ ರಾಮ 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 ಸೀತಾರಾಮ ಸೀತಾರಾಮ ರಾಮ ರಾಮ ಜಯ ರಾಮ ಎಲ್ಲ ಕಡೆ ನೀವು ನೋಡಿ ಮಂತ್ರ.
ಹೌದು. ರಾಮ
ಈವನ್ ಎಷ್ಟೋ ಸಿನಿಮಾಗಳಲ್ಲೂ ಅಷ್ಟೇ, ಏನಾದರೂ ದೇವ್ರದೊಂದು ಅನುಗ್ರಹ ಆಯಿತು, ಸಮ್ ಮಿರಾಕಲ್ ಆಯಿತು, ಕ್ಲೈಮ್ಯಾಕ್ಸ್ ಸೀನಲ್ಲಿ ಬಂತು ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್, ಹೀಗೆ ಬರೋದು.
ಸೀತಾರಾಮ್. ಹೌದು.
ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್.
ಸೀತಾರಾಮ್.
ಯಾಕೆ ಅದೊಂಥರ ಸ್ಲೋಗನ್ ಆಗಿದೆ ಅಂದರೆ ಅದಕ್ಕೆ ನಡೆದಂಥ ರಾಮಾಯಣನೇ ಕಾರಣ. ಸೊ ಸೀತಾ ಇಲ್ಲದೆ ರಾಮನಿಲ್ಲ, ರಾಮನಿಲ್ಲದೆ ಸೀತಾ ಇಲ್ಲ, ಇಬ್ಬರು ಅದೊಂದು ಜೋಡಿ.
ಖಂಡಿತವಾಗ್ಲೂ ಕೂಡ. ರಾಮನಿಲ್ಲದೆ.
ಅಂದರೆ ಬರೀ ಆದರ್ಶ ದಂಪತಿ ಜೋಡಿ ಅಲ್ಲ.
ಹೌದು
ರಾಮ ಅಂದರೆ ಸೀತಾ, ಸೀತಾ ಈಗ ಹೆಂಗೆ ಶಿವ ಉಮಾ ಮತ್ತು ಶಿವ ಹೇಗೋ ಹಾಗೆ ಈ ದೇವತೆಗಳಿದ್ದಂಗೆ, ಹಾಗೆ ಸ್ವತಃ ಭಗವಾನ್ ನಾರಾಯಣ, ರಾಮ, ಲಕ್ಷ್ಮಿ, ಸೀತೆಯ ರೂಪ, ಪ್ರತಿರೂಪ.
ಹೌದು.